ನಮಸ್ತೆ. ನಾವು ನಮ್ಮ ತೋಟದಲ್ಲಿರೋ ಎರೆಹುಳ ಗೊಬ್ಬರನ ಮೇಲ್ಪದರವನ್ನು ತೆಗೆದು ಸ್ವಲ್ಪ ಸ್ಟಾಕ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ವಿ. ಆ್ಯಕ್ಚುಲಿ ಇದು ನಾವು ಹಾಕಿ ನಿಯರ್ಲಿ 3 ಮಂತ್ ಆಯಿತು. ಗೊಬ್ಬರ ಒಳ್ಳೆ ಚೆನ್ನಾಗೇನೆ ತಯಾರಾಗಿದೆ, ಭಾಳ ಚೆನ್ನಾಗಿದೆ. ಇನ್ನೊಂದು ಇದನ್ನು ತೆಗೆಯೋ ಪ್ರೊಸೀಜರ್ ಹೆಂಗಿದೆ ಅಂದರೆ, ನಾವು ಒನ್ ಡೇ ಬಿಫೋರು ಸ್ವಲ್ಪ ಹಸಿ ಗೊಬ್ಬರವನ್ನು ತಗೊಂಡು 3-4 ಭಾಗದಲ್ಲಿಟ್ಟರೆ ಅಲ್ಲಿ ಬಂದ್ಬಿಟ್ಟು ಎರೆಹುಳ ಬಂದ್ಬಿಟ್ಟು ಸ್ಟಾಕ್ ಆಗ್ತವೆ, ಅಂದರೆ ಶೇಖರಣೆ ಆಗ್ತವೆ ಅಲ್ಲಿ ಬಂದು. ಆಮೇಲೆ ನಾವು ಎಲ್ಲಿ ರೆಡಿಯಾಗಿರೋ ಗೊಬ್ಬರ ಇರುತ್ತಲ್ಲ ಅಲ್ಲಿ ತೆಗಿಬೋದು. ಈ ರೀತಿ ಇದ್ರ ಪ್ರೊಸೀಜರ್ ಇದೆ. ಬಟ್ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಸ್ವಲ್ಪ ಇವತ್ತು ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಹುಳುಗಳು ಸ್ವಲ್ಪ ಕೆಳಗಡೆ ಭಾಗದಲ್ಲಿ ತೇವಾಂಶ ಕಡಿಮೆ ಇರೋದ್ರಿಂದ ತೇವಾಂಶ ಇರೋ ಜಾಗದಲ್ಲಿ ಕೆಳಗಡೆ ಹೋಗಿದೆ. ಹಂಗಾಗಿ ನಾವು ಮೇಲ್ಪದ್ರನ ತೆಗೆದು ಸ್ಟಾಕ್ ಮಾಡ್ತಿದ್ವಿ. ಬಹಳ ಚೆನ್ನಾಗೇನೆ ಪ್ರಿಪೇರ್ ಆಗಿದೆ. ಏನಕ್ಕಂದ್ರೆ ನಾವು ಈ ಎರೆಹುಳ ಗೊಬ್ಬರನ ನೋಡಿ, ಬ್ಲಾಕ್ ಗೋಲ್ಡ್ ಅಂತಾರಲ್ಲ, ಅದು ನಿಜಾನೇ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ, ನಮ್ಮ ಎರೆಹುಳ ಗೊಬ್ಬರನ ನಾವು ತಿಪ್ಪೆ ಗೊಬ್ಬರ ಜೊತೆ ಕಂಪೇರ್ ಮಾಡಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ತಿಪ್ಪೆ ಗೊಬ್ಬರನು ಇದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದಾವೆ. ಈ ಎರೆಹುಳ ಗೊಬ್ಬರದ್ದು ಬೆನಿಫಿಟ್ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ NPK ಅಂತೀವಲ್ಲ, ನೈಟ್ರೋಜನ್, ಪೊಟಾಸ್, ಫಾಸ್ಫೇಟ್ನ ಇಂಥ ಪೋಷಕಾಂಶಗಳನ್ನ ಮಣ್ಣಿಗೆ ಕೊಡುತ್ತದೆ ಅದು. ಅದಾದ್ಮೇಲೆ ಎರಡನೇದಾಗಿ ಏನಂದ್ರೆ, ನಮ್ಮ ತೋಟದಲ್ಲಿ ಜೈವಿಕ ಚಟುವಟಿಕೆಯನ್ನು ಜಾಸ್ತಿ ಮಾಡ್ತದೆ. ಮೂರನೇದಾಗಿ ಮಣ್ಣಿನ ಸವಕಳಿಯನ್ನು ತಪ್ಪಿಸುತ್ತದೆ. ಅದಾದ ನಂತರ ಮತ್ತೆ ನಮ್ಮ ತೋಟದಲ್ಲಿ ತೇವಾಂಶ ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಇರುತ್ತದೆ. ಯಾವುದಕ್ಕೆ? ಎರೆಹುಳ ಗೊಬ್ಬರಕ್ಕೆ. ನಾಲ್ಕನೇದಾಗಿ ಹೇಳ್ಬೇಕಂದ್ರೆ, ಬೇರಿನ ಬೆಳವಣಿಗೆಗೆ ಬಹಳ ಸಹಾಯ ಮಾಡುತ್ತೆ ಯಾವುದು? ಎರೆಹುಳ ಗೊಬ್ಬರ ಮೇನ್. ಮತ್ತೆ ಅವಕ್ಕೆ ಬೇಕಾಗಿರೋ ಶಕ್ತಿವರ್ಧಕ ಹಾರ್ಮೋನ್ಗಳನ್ನು ಕೂಡ ಪ್ರೊಡ್ಯೂಸ್ ಮಾಡ್ತೈತಿ ಯಾವುದು? ಎರೆಹುಳ ಗೊಬ್ಬರ. ನಾಲ್ಕನೇದಾಗಿ ಇದು ಸ್ಪೆಷಲಿ ರೋಗ ನಿರೋಧಕ ಶಕ್ತಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ತದೆ ತೋಟದಲ್ಲಿ. ಲಾಸ್ಟ್ ಹೇಳ್ಬೇಕಂದ್ರೆ, ನಮ್ಮ ಕೆಮಿಕಲ್ ಫರ್ಟಿಲೈಸರ್ನ ಮ್ಯಾಕ್ಸಿಮಮ್ ರೆಡ್ಯೂಸ್ ಮಾಡುತ್ತೆ. ಈ ಕೆಮಿಕಲ್ ಫರ್ಟಿಲೈಸರ್ನ ಮತ್ತೆ ನಮ್ದು ಎರೆಹುಳ ಗೊಬ್ಬರ ಜೊತೆ ಕಂಪೇರ್ ಮಾಡಕ್ಕೆ ಆಗಲ್ಲ. ಕೆಮಿಕಲ್ ಫರ್ಟಿಲೈಸರ್ ಇಂದ ಜಾಸ್ತಿ ತೊಂದರೆನೇ ಇದೆ ಹೊರತು ಅದರಿಂದ ಬೆನಿಫಿಟ್ ಅಂತೂ ಏನೂ ಇಲ್ಲ.
ನಾನು ನಮ್ಮ ತೋಟದಲ್ಲಿ ಇಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಸ್ಟಾಕ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಹತ್ರದಿಂದ ತೋರಿಸ್ತೀನಿ. ಈಗ ಏನು ಮಾಡ್ತಾ ಇದೀವಿ ಅಂದರೆ, ಇಲ್ಲಿ ಸ್ಟಾಕ್ ಮಾಡಿ ಸ್ವಲ್ಪ ತೇವಾಂಶ ಕ್ರಿಯೇಟ್ ಮಾಡಿದ್ದೀವಿ. ಬಟ್ ನಾನು ಎರೆಹುಳ ಬಿಡೋಕ್ಕಾಗಿಲ್ಲ, ಎರೆಹುಳ ಬಿಡಬೇಕಾಗಿತ್ತು. ಯಾಕಂದರೆ ಬಿಸಿಲಲ್ಲಿ ನಾವು ಕೊಟ್ಟಿಗೆ ಗೊಬ್ಬರನ ಯಾವತ್ತೂ ಇಡಬಾರ್ದು. ಹಾಗಾಗಿ ನಾನು ತೋಟದ ಮಧ್ಯದಲ್ಲಿ ಇಟ್ಟಿದ್ದೆ. ಇನ್ನೊಂದು, ನಾನು ಕೊಟ್ಟಿಗೆ ಗೊಬ್ಬರ ತಗೊಂಡಾಗ ನಮ್ಮ ರೈತರು ಏನು ಮಾಡಿರ್ತಾರಂದ್ರೆ, ಪ್ರತಿಯೊಂದು ಅವ್ರ ಮನೆಯಲ್ಲಿರೋ ವೇಸ್ಟ್ ಐಟಮ್ಗಳು, ಇವನ್ ಇರಲಿ ಆ ಸೋಪಿನ ಕವರ್ ಇರಲಿ ಅಥವಾ ಯಾವುದೇ ಪ್ಲಾಸ್ಟಿಕ್ ಇರಲಿ, ಪ್ರತಿಯೊಂದು ಏನು ಮಾಡಿರ್ತಾರೆ ಅಂದ್ರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಹಾಕಿರ್ತಾರೆ. ಹಂಗಾಗಿ ಕೊಟ್ಟಿಗೆ ಗೊಬ್ಬರ ತಗೊಳಕ್ಕಿಂತ ಮುಂಚೆ ಚೆನ್ನಾಗಿದೇನೋ ಇಲ್ಲ ಅದನ್ನ ನೋಡಿನೇ ತಗೊಳ್ಳಿ. ಯಾಕಂದ್ರೆ ಅದನ್ನ ನೀವು ಕ್ಲೀನ್ ಮಾಡೋಕೆ ಮತ್ತೆ ಜಾಸ್ತಿ ಲೇಬರ್ ನೀಡಬೇಕಾಗತ್ತೆ. ಅದೊಂದು ದೊಡ್ಡ ಸಮಸ್ಯೆ. ನಾನು ಅದನ್ನ ಕ್ಲೀನ್ ಮಾಡಿಸಿ ಈಗ ಇಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಸಮಸ್ಯೆ ಏನಂದ್ರೆ, ಕೊಟ್ಟಿಗೆ ಗೊಬ್ಬರನ ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ, ಆ ಹಸಿ ಗೊಬ್ಬರನೇ ಹೋಗಿ ಡೈರೆಕ್ಟ್ ಅಲ್ಲಿ ಸ್ಟಾಕ್ ಮಾಡ್ತಾರೆ. ಆ ಸ್ಟಾಕ್ ಮಾಡಿದಾಗ ಏನಾಗತ್ತಂದ್ರೆ ಅಲ್ಲಿ ಗೊಣ್ಣೆ ಹುಳಗಳು ಕ್ರಿಯೇಟ್ ಆಗ್ತವೆ. ಆ ಗೊಣ್ಣೆ ಹುಳದ್ಲಿಂದ ನಮ್ಮ ತೋಟದಲ್ಲಿ ಮತ್ತೆ ರೈನೋಸರ್ಸ್ ಬೀಟಲ್ ಆಗಿ ಈ ಅಡಿಕೆದು ಅಥವಾ ತೆಂಗಿನ ಗಿಡದ್ದು ಏನು ಸುಳಿನ ತಿಂದು ಮತ್ತೆ ಬೇರ್ಗಳಿಗೆ ಕೂಡ ಹಾನಿ ಮಾಡತ್ತೆ ಗೊಣ್ಣೆ ಹುಳದ್ಲಿಂದ. ನಾವು ಕೊಟ್ಟಿಗೆ ಗೊಬ್ಬರನ ಹಾಕ್ಲೇಬೇಕಂದ್ರೆ ಒಂದು ಮೆಥಡ್ ಇದೆ. ಮೆಟ್ರೋಜಿಯಂ ಅನಿಸೋಪ್ಲೆ ಅನ್ನೋದು ಒಂದು ಜೈವಿಕ ಶಿಲೀಂಧ್ರ ಇದೆ. ಅದನ್ನ ನಾವೇನ್ ಮಾಡ್ಬೇಕಂದ್ರೆ ಒಂದು 50 ಕಿಲೋ Vermicompost ಅಥವಾ ಕೊಟ್ಟಿಗೆ ಗೊಬ್ಬರ 2 ಪ್ಯಾಕೆಟ್ ತಗೊಂಡು ಅದನ್ನ ತೇವಾಂಶ ಮೇಂಟೈನ್ ಮಾಡಿ ಅದ್ರ ಜೊತೆ 1 ಕಿಲೋ ಮೆಟ್ರೋಜಿಯಂ ಅನಿಸೋಪ್ಲೇನ ಆ್ಯಡ್ ಮಾಡಿ ಅದಕ್ಕೆ ಒಂದು 8 to 10 days ನಾವು ಸ್ವಲ್ಪ ತೇವಾಂಶ ಮೇಂಟೈನ್ ಮಾಡಿದರೆ ಅಲ್ಲಿ ಇನ್ನೂ ಜಾಸ್ತಿ ಜೈವಿಕ ಶಿಲೀಂಧ್ರ ಉತ್ಪಾದನೆಗಳಾಗ್ತವೆ. ಅದನ್ನ ನಾವೇನ್ ಮಾಡ್ಬೇಕಂದ್ರೆ, ನಾವ್ ಯಾವುದೇ ನಮ್ಮ ತೋಟದಲ್ಲಿ ಅಡಿಕೆ ಗಿಡಕ್ಕೂ ಅಥವಾ ಇನ್ಯಾವುದೋ ಗಿಡಕ್ಕೆ ಹಾಕ್ತೀವಿ ಅಂದ್ರೆ ಅದ್ರ ಜೊತೆಗೆ ಒಂದು 100 ಒಂದು ಹಿಡಿಯಷ್ಟು ಅದನ್ನ ಹಾಕಿ ಮತ್ತೆ ನಮ್ಮ ಕೊಟ್ಟಿಗೆ ಗೊಬ್ಬರನ ಹಾಕಿದ್ರೆ ಅದು ಮಲ್ಟಿಪ್ಲೈ ಆಗಿ ಅದರಲ್ಲಿ ಉತ್ಪಾದನೆ ಆಗೋ ಗೊಣ್ಣೆ ಹುಳನ ಸಾಯಿಸುತ್ತೆ. ಅಂದ್ರೆ ಫಂಗಸ್ ಕ್ರಿಯೇಟ್ ಮಾಡುತ್ತೆ. ಶಿಲೀಂಧ್ರ ಅಂದ್ರೆ ಏನಂದ್ರೆ ಫಂಗಸ್ ಕ್ರಿಯೇಟ್ ಮಾಡುತ್ತೆ. ಅದು ಫಂಗಸ್ ಕ್ರಿಯೇಟ್ ಮಾಡಿ ಅಲ್ಲಿ ಮತ್ತೆ ನಮ್ಮ ಯಾವುದೇ ಗಿಡಗಳಿಗೆ ಹಾನಿ ಆಗ್ಲಿಲ್ಲಂಗೆ ನೋಡ್ಕೊಳ್ಳುತ್ತೆ. ಈ ಮೆಥಡ್ನ ಮಾಡಬಹುದು. ಇಲ್ಲ ಅಂದ್ರೆ ನಾರ್ಮಲಿ ಮೇ ಮತ್ತೆ ಜೂನ್ ಅಲ್ಲಿ ಈ ದುಂಬಿಗಳಿರ್ತಾವಲ್ಲ, ರೈನೋಸರ್ಸ್ ಬೀಟಲ್ಸ್ ಅಂತೀವಲ್ಲ, ಅವು ಏನ್ ಮಾಡ್ತಾವಂದ್ರೆ ಆ ತತ್ತಿಗಳನ್ನ ನಮ್ ತೋಟದಲ್ಲಿ ಅಥವಾ ಹೆಚ್ಚಾಗಿ ಕೊಟ್ಟಿಗೆ ಗೊಬ್ಬರದಲ್ಲಿ ಅಂಥವು ತತ್ತಿಗಳು ಬಂದಿರ್ತಾವಲ್ಲ, ಅದರಿಂದ ಏನಾಗ್ತವೆ, ನಮ್ದು ಗೊಣ್ಣೆ ಹುಳಗಳು ಕ್ರಿಯೇಟ್ ಆಗ್ತವೆ. ಆ ಗೊಣ್ಣೆ ಹುಳಗಳನ್ನ ನಾವು ಮೇ ತಿಂಗಳಲ್ಲಿ ಬಿಫೋರ್ ಮಳೆ ಬರೋಕ್ಕಿಂತ ಮುಂಚೆನೆ ನಾವು ಆ ದುಂಬಿಗಳನ್ನೇನಾದ್ರೂ ಕಂಟ್ರೋಲ್ ಮಾಡಿದ್ರೆ ನಮ್ಮ ತೋಟದಲ್ಲಿ ಈ ಗೊಣ್ಣೆ ಹುಳಗಳು ಸಮಸ್ಯೆನೇ ಇರೋದಿಲ್ಲ.
ಯಾವ ರೀತಿ ಅಂದ್ರೆ ಕೆಲವೊಂದು ಟ್ರಾಪ್ಗಳು ಮತ್ತೆ ಹರಳಿಂಡಿನ ಹಾಕಿ ನಾವು ಹರಳಿಂಡಿನ ಬಕೆಟಲ್ಲಿ ಒಂದು 3-4 ಪ್ಲೇಸ್ ನೆನೆ ಇಟ್ರು ಕಂಟ್ರೋಲ್ ಮಾಡಬಹುದು. ನಾವು ನಮ್ಮ ತೋಟದಲ್ಲಿ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮೆಟ್ರೋಜಿಯಂ ಏನಾದರೂ ಬಳಸಿದ್ರೆ ಇದು ಏನ್ ಮಾಡತ್ತಂದ್ರೆ ಶತ್ರು ಕೀಟಗಳನ್ನ ಅಷ್ಟೇ ಸಾಯಿಸುತ್ತೆ ಮತ್ತೆ ಮಿತ್ರ ಕೀಟಗಳಿಗೆ ಯಾವುದೇ ಹಾನಿ ಮಾಡಲ್ಲ.
ನೋಡಿ ಯಾವ ರೀತಿ ಹೋಗುತ್ತೆ. ನಾವು ಕೆಲವೊಂದು ಕಾಣೋಂಥದ್ದನ್ನ
ಉದಾಹರಣೆ ಗೊಣ್ಣೆ ಹುಳಕ್ಕೆ ಮಾತ್ರ ಇದು ತೊಂದರೆ ಕೊಡುತ್ತೆ, ಎರೆಹುಳಕ್ಕೆ ಯಾವುದು ತೊಂದರೆ ಕೊಡಲ್ಲ.
ಮೇಲೆ ಹೊಸ್ತಿದ್ವಿ.
ಇನ್ನೊಂದು ಇದರಿಂದ ಇನ್ ಕೇಸ್ ನಾವು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದರೆ, ಇದು ಕ್ಲೋರೋಫಾರಿಫಸ್ ಇದೆಯಲ್ಲ, ಅದನ್ನೇನಾದ್ರೂ ಯೂಸ್ ಮಾಡಿದ್ರೆ ಏನಾಗುತ್ತಂದ್ರೆ ಮಿತ್ರಕೀಟ ಮತ್ತು ಶತ್ರುಕೀಟ ಎರಡೂ ಸಾಯಿಸುತ್ತೆ. ಹಾಗಾಗಿ ನಾವು ಆದಷ್ಟು ನಾವು ಮೇ ಮತ್ತು ಜೂನ್ ತಿಂಗಳಲ್ಲಿ ಮೆಟ್ರೋಸಿಯಂನ ಡ್ರಂಚಿಂಗು ಅಥವಾ ಡ್ರಿಪ್ ಇರಿಗೇಷನ್ ಮುಖಾಂತರ ಸ್ವಲ್ಪ ಸೋಸಿ ಕಳಿಸಿದ್ರೆ ಯಾವುದೇ ಹಾನಿ ಆಗಲ್ಲ ತೋಟಕ್ಕೆ.
ನಾವು ಡೈರೆಕ್ಟ್ ಹಾಕ್ತೀನಿ, ನನಗೆ ಅದ್ರ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ ಅಂದರೆ ಸಮಸ್ಯೆ ತಪ್ಪಿದ್ದಲ್ಲ. ಹಾಗಾಗಿ ಆಲ್ಮೋಸ್ಟ್ ಈಗ ಹೊಸಬ್ರು ಬರ್ತಿರಲ್ಲ, 6 ಮಂತಿಗೆ ಒಂದು ಸಲ, ವರ್ಷದಾಗ ಒಂದು ಸಲ ಗೊಬ್ಬರ ಹಾಕೋಕ್ಕೆ ಶುರು ಮಾಡಿದರೆ ಈ ಕಡೆ ದುಡ್ಡು ವೇಸ್ಟು, ನಿಮ್ಮದು ತೋಟನೂ ಹಾಳಾಗತ್ತೆ. ಹಾಗಾಗಿ ಆದಷ್ಟು ನನ್ನ ಸಜೆಷನ್ ಏನಂದರೆ ನೀವು ದಯವಿಟ್ಟು ಅವಾಯ್ಡ್ ಮಾಡಿ, ಕೊಟ್ಟಿಗೆ ಗೊಬ್ಬರನ ಅವಾಯ್ಡ್ ಮಾಡಿ. ಕೊಟ್ಟಿಗೆ ಗೊಬ್ಬರನ ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದು. Thank you.